ನಮಸ್ಕಾರಪ್ಪ ಎಲ್ಲರಿಗೂ, ನಾನು Prema saundatti. ನೋಡ್ರಿ, ಇವತ್ತು ನಮ್ಮ ಮನೆಯವರ ಡ್ಯೂಟಿ ಮಾಡ್ತಾರಲ್ಲ KSRTC ಒಳಗೆ, ಅಲ್ಲಿ ಡಿಪೋದಾಗ ಇವತ್ತು ಗಣಪತಿ ಪ್ರಸಾದ ಐತಿ ಮತ್ತು ಸತ್ಯನಾರಾಯಣ ಪೂಜೆ ಇಟ್ಟಿರ್ತಾರೋ. ಆ ಸತ್ಯನಾರಾಯಣ ಪ್ರಸಾದ ನನಗೆ ಮಾಡಕ್ಕೆ ಹೇಳ್ಯಾರ ನೋಡ್ರಿ. 5 ಕೆಜಿದು ಮಾಡಕ್ಕೆ ಹೇಳ್ಯಾರು. 5 ಕೆಜಿ ರವಾ, 5 ಕೆಜಿ ಸಕ್ರೆ, ಮತ್ತು ಒಂದು 8 ಲೀಟ್ರ್ ಹಾಲು, ಮತ್ತು 1 ಕೆಜಿ ಗೋಡಂಬಿ, ಈ ಥರ ಎಲ್ಲ ಕೊಟ್ಟಾರು. 1 ಕೆಜಿ ತುಪ್ಪ, ಇವನ್ನೆಲ್ಲನೂ ಸೇರಿಸಿ ನಾನು ಪ್ರಸಾದ ಈಗ ರೆಡಿ ಮಾಡತ್ತೇನೆ ನೋಡ್ರಿ. ಅದನ್ನು ಹೆಂಗೆ ಮಾಡತ್ತೇನೆ ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೇನು ನೋಡ್ರಿ. ಇಲ್ಲಿ ರವಾ ಹುರಿಯತ್ತೇನಿ, ಆಮೇಲೆ ಈಚೆ ಕಡೆ ನಾನು ಅವನ ಗೋಡಂಬಿ ತುಪ್ಪದಾಗ ಹುರಿಯತ್ತೇನೆ ನೋಡ್ರಿ. 1 ಕೆಜಿ ತುಪ್ಪ ಬೇಕಾ ಬೇಕು ನೋಡ್ರಿ. ಇಲ್ಲಿ ಅರ್ಧ ಕೆಜಿ ದ್ರಾಕ್ಷಿ ಅದಾವು, ಆಮೇಲೆ ಹಾಲು, ಇವೆಲ್ಲ ತೊಗೊಂಡ ಮಾಡೇನಿ. ಪ್ರಸಾದ ಮಾತ್ರ ಸಖತ್ತಾಗಿತ್ತು. ಇದನ್ನು ಮಾಡಿ ನಮ್ಮ ಯಜಮಾನ್ರ ಕೈ ಕೊಟ್ನಿ. ಆಮೇಲೆ ಮಧ್ಯಾಹ್ನ ಊಟದ ಪ್ರಸಾದ ಇತ್ತು. ಮತ್ತು ನಾನು, ನಮ್ಮ ತಂಗಿ ಮತ್ತು ಇನ್ನೊಬ್ರ ನಮ್ಮ ಯಜಮಾನ್ರ ಜೊತೆ ಡ್ಯೂಟಿನೂ ಮಾಡ್ತಾರೋ, ಈ ಕಡೆ ನಮಗೂ ಫ್ರೆಂಡೂ ಆಗಬೇಕು, ಅವರೆಲ್ಲ ಸೇರ್ಕೊಂಡು ಮಧ್ಯಾಹ್ನ ನಾವು ಡಿಪೋಕ ಊಟಕ್ಕೆ ಹೋಗಿದ್ದು ನೋಡ್ರಿ. ಇವಾಗ ನೋಡ್ರಿ, ಸಕ್ರೆ ಹಾಕತ್ತಾರ ನಮ್ಮ ಯಜಮಾನ್ರು. ಯಾಕಂದ್ರೆ ಗ್ಯಾಸ್ ಕಟ್ಟಿ ಮೇಲೆ ದೊಡ್ಡ ಬೋಗಾನಿ ಇಡಾನ, ಅದ ನನಗೆ ಕೈಗೆ ಬೋಗಾನಿ ಬಿಸಿ ಬಿಸಿ ಹತ್ತಾತಿತ್ತು. ಅದಕ್ಕಾಗಿ ಅವ್ರ ಕೈಯಾಗ ಕೊಟ್ನಿ. ಅವ್ರ ಮಾಡಿ ಸಕ್ಕರೆ ಹಾಕಿರು, ಹಾಕಿ ತಿರ್ವಾಡಿ. ಆಮೇಲೆ ಈಗ ಏನು ಮಾಡಿದ್ವು ಅಂದ್ರೆ ರೀ, ಒಂದ ಬೋಗಾನ್ಯಾಗ ಆದ್ರೆ ಭಾಳ ತುಂಬಾತಿತ್ತು. ಈಚೆ ಕಡೆ ಅರ್ಧ, ಈಚೆ ಕಡೆ ಅರ್ಧ ಹಾಕಿ ಈ ಥರ ಕಲಿಸಿ ಕಾದ ಹಾಲು ಹಾಕಿದ್ದು ನೋಡ್ರಿ. ಈಗ ಈ ಥರ ಕುದಿ ಕುದಿ ಹಾಲನ್ನ ಬಿಸಿ ಬಿಸಿ ಇದ್ದಾಗನ ಹಾಕಿದ್ವು ಅಂದ್ರೆ ಸತ್ಯನಾರಾಯಣ ಪ್ರಸಾದ ಸಖತ್ತಾಗಿ ಬರ್ತೈತಿ ನೋಡ್ರಿ. ಈಗ ಪ್ಲೇಟ್ ಮುಚ್ಚಿಡುನು. ಈಗ ಏನ ಹೆಂಗಾಗೈತಿ ಅಂತ ಹೇಳಿ ನಿಮ್ಗೆ ತೋರಿಸ್ತಾನೆ ಬರ್ರಿ. ನೋಡ್ರಿ, ಸತ್ಯನಾರಾಯಣ ಪ್ರಸಾದ ಸೂಪರ್ ಡೂಪರ್ ಆಗಿ ಬಂದೈತಿ ನೋಡ್ರಿ. ಪ್ರಸಾದ ಮಾಡುವಾಗ ಇವು ಯಾವುದೋ ಐಟಮ್ ನಾ ಹೇಳೇನಲ್ರಿ, ಯಾವೂ ಹಾಕಾಕ ಹಿಂಜ ಜರಿಬೇಡ್ರಿ. ಎಷ್ಟು ಹೇಳಿನಿಲ್ಲ ಅಷ್ಟು ಹಾಕಿರಿ ಅಂದ್ರೆ ಸತ್ಯನಾರಾಯಣ ಪ್ರಸಾದ ಸೂಪರಾಗಿ ಬರ್ತೈತೆ ನೋಡ್ರಿ. ಈಗ ನಾವು ಡಿಪೋಕ್ಕೆ ಬಂದು ನೋಡ್ರಿ ಅಟ್ರು ಸೇರಿ. ಇಲ್ಲಿ ಒಳಗೆ ಸತ್ಯನಾರಾಯಣ ಪೂಜೆ ಮಾಡಿಸಿರ್ತಾರು, ಆಮೇಲೆ ಇಲ್ಲೆಲ್ಲ ಊಟಕ್ಕೆ ಮಾಡಿಸಿರ್ತಾರು. ಊಟಕ್ಕೆ ಅಂದ್ರೆ ಹೆಂಗೆ ಮಾಡಿಸ್ತಾರ್ರಿಪ್ಪ ಅಂದ್ರೆ 60 ಕೆಜಿ ಕುಟ್ಟಿದ ಹುಗ್ಗಿ ಈ ಥರ ನೋಡ್ರಿ. ಎಷ್ಟು ರಾತ್ರಿ ತಕನು ಎಷ್ಟು ಜನ ಬಂದು ಉಣ್ತಾರೋ, ಉಣ್ಣೋದಕ್ಕೆ ಪರ್ಮಿಷನ್ನು ಇರ್ತೈತಿ. ಪಾಪ ಅಷ್ಟ ಜನರ ಸೇವಾನೂ ಮಾಡ್ತಾರೆ ನೋಡ್ರಿ. ಡಿಪೋದವ್ರು ಅಷ್ಟ ಬರಬೇಕು, ಅವ್ರು ಬರಬೇಕು, ಅವ್ರ ಮನೆಯವ್ರು ಬರಬೇಕು, ಉಣ್ಬೇಕು ಅಂತೇನಿಲ್ಲ. ಎಲ್ಲರೂ ಬಂದ ಪ್ರಸಾದ ಸೇವನೆ ಮಾಡ್ಬೋದು ನೋಡ್ರಿ. ಇಲ್ಲೆಲ್ಲರೂ ನಾವು ಈಗ ಸತ್ಯನಾರಾಯಣದ ನಮಸ್ಕಾರ ಮಾಡಿ ಪ್ರಸಾದ ತೊಗೊಂಡು ನಮ್ಮ ಯಜಮಾನ್ರ ಊಟ ಮಾಡಿ ಹೋಗಿ ಬರ್ರಿ, ಈಗ ಗದ್ದಲ ಕಡಿಮೆ ಐತೆ ಅನ್ನತ್ತಿದ್ರು. ನಮ್ಮ ಸೋನಿ ಬಂದಿವಳು ಮೊಮ್ಮಗಳನ್ನೇ ತೊಗೊಂಡು ಅವ್ರು ನಿಂತರು. ಮತ್ತು ನಾವೇನು ಮಾಡಿದ್ವಿ ಅಂದ್ರೆ ಬಂದು ಫೋಟೋ ತಕ್ಕೊನು ಅಂತ ಹೇಳಿ, ಯಾಕಂದ್ರೆ ಮತ್ತೆಲ್ಲ ಮಂದಿ ನಂಬರ್ ಹಚ್ಚಿದ್ರು ನಮಸ್ಕಾರ ಮಾಡಕ್ಕೆ. ಇವಾಗ ಏನೈತ್ರಲ್ಲ ಊಟಕ್ಕೆ ಹೊಂಟೇವು ನೋಡ್ರಿ. ಊಟಕ್ಕೆ ಕುಟ್ಟಿದ ಹುಗ್ಗಿ, ಅನ್ನ, ಸಾರ, ಬದ್ನಿಕಾಯಿ, ಅದು ಅಡಿಗೆ ಚಲೋ ಆಗಿತ್ತು. ಊಟ ಮುಗಿಸ್ಕೊಂಡ ಒಂದು ಫೋಟೋ ತೊಗೊಂಡ ಸತ್ಯನಾರಾಯಣ ಪ್ರಸಾದ ತೊಗೊಂಡ ಮನೆ ಕಡೆ ಬಂದು ನಾ ಮಾಡಿರುವಂಥ ಲಾಗ್ ಏನಾರ ನಿಮ್ಗೆ ಇಷ್ಟ ಆಯ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೊಸವಾಗಿದ್ದವ್ರ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣಂತ ಮುಂದಿನ ಲಾಗ್ನ್ಯಾಗ. ನೋಡ್ರಿ, ನಾ ಮಾಡಿರುವಂಥ ಪ್ರಸಾದ ನಾನು ತೊಗೊಂಡ ಬರಾತನ್ ನೋಡ್ರಿ ಇವಾಗ.